ಸ್ನೇಹಿತರೆ, Media Masters ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಎರಡು ಸಾವಿರದ ಇಪ್ಪತ್ತ್ಮೂರು ಮುಗಿತಾ ಬಂತು. ಇನ್ನು ಕೆಲವೇ ಕೆಲವು ಗಂಟೆಗಳಲ್ಲಿ ನಾವು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಕಾಲಿಡ್ತೀವಿ. ಹೀಗಿರುವಾಗ ಹೊಸ ವರ್ಷದ ಭವಿಷ್ಯ ಏನಾಗುತ್ತೋ ಅನ್ನೋ ಕುತೂಹಲ ಸಾಕಷ್ಟು ಮಂದಿಲಿರುತ್ತೆ. ಇದನ್ನು ಉಪಯೋಗಿಸ್ಕೊಳ್ಳೋ ಒಂದಷ್ಟು ಜ್ಯೋತಿಷಿಗಳು ಆ ಬಗ್ಗೆ ಏನೇನೋ ಹೇಳ್ತಾರೆ. ಅದರಲ್ಲಿ ಒಂದಷ್ಟು ನಿಜ ಆಗುತ್ತೆ, ಇನ್ನೊಂದಷ್ಟು ಸುಳ್ಳಾಗುತ್ತೆ. ಆಗೋದನ್ನು ತಪ್ಪಿಸೋದಕ್ಕೆ ಯಾರಿಂದಲೂ ಸಾಧ್ಯ ಆಗೋದಿಲ್ಲ. ಹೀಗಾಗಿ ಅದಾಗತ್ತೆ ಇದಾಗ ಹೋಗುತ್ತೆ ಅನ್ನೋ ಮಾತುಗಳ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೋಬೇಕಾಗಿಲ್ಲ. ಆದರೆ ಅಲ್ಲೊಬ್ಬ ಹೊಸ ವರ್ಷದ ಭವಿಷ್ಯವನ್ನು ಹೇಳ್ತಾ ಇದ್ದಾನೆ. ಅವನು ಜ್ಯೋತಿಷಿ ಅಲ್ಲ, ವಿದ್ವಾಂಸ ಕೂಡ ಅಲ್ಲ, ಕಾಲಜ್ಞಾನಿಯಂತೂ ಅಲ್ಲವೇ ಅಲ್ಲ. ಆದರೆ ತಾನು ನುಡಿದ ಭವಿಷ್ಯವನ್ನು ನಿಜ ಮಾಡುವ ತಾಕತ್ತನ್ನು ಹೊಂದಿರುವ ವಿಚಿತ್ರ ಕ್ಯಾರೆಕ್ಟರ್ ಅದು. ಒಂದು ವೇಳೆ ಅವನು ನುಡಿದ ಹಾಗೆ ನಡೆದು ಬಿಟ್ರೆ ಜಗತ್ತಿಗೆ ಕಂಟಕ ಅನ್ನೋದು ತಪ್ಪಿದ್ದಲ್ಲ. ಹಾಗಾದ್ರೆ ಯಾರವನು, ಅವನು ಹೇಳ್ತಾ ಇರೋ ಭವಿಷ್ಯ ಏನು, ಆ ಭವಿಷ್ಯವನ್ನು ನಿಜ ಮಾಡೋದಕ್ಕೆ ಅವನು ಮಾಡಿಕೊಂಡಿರೋ ಸಿದ್ಧತೆಗಳೇನು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೆ, ಅವನನ್ನ ಜಗತ್ತು ಹುಚ್ಚನು ಥರ ನೋಡುತ್ತೆ. ಇನ್ನು ಕೆಲವರು ಅವನನ್ನ ರಕ್ಕಸ ಅಂತ ಕರೀತಾರೆ. ಮತ್ತಷ್ಟು ಜನರಿಗೆ ಅವನು ತಿಕ್ಕಲು ಸರ್ವಾಧಿಕಾರಿಯ ಹಾಗೆ ಕಾಣ್ತಾನೆ. ಅವನು ಬೇರಿನ್ಯಾರು ಅಲ್ಲ, ಉತ್ತರ ಕೊರಿಯಾದ ಸರ್ವಾಧಿಕಾರಿ ಕಿಮ್ ಜಾಂಗ್ ಉನ್. ಒಂದು ಕೋಳಿ ಮೊಟ್ಟೆಗೆ ಕಣ್ಣು ಕಿವಿ ಬಾಯಿ ಬಿಡಿಸಿ ಅದಕ್ಕೆರಡು ಕೈ ಕಾಲಿಟ್ಟು ಕಪ್ಪು ಕೋಟ್ ಹಾಕಿದರೆ ಹೇಗಿರುತ್ತೋ ಥೇಟ್ ಹಾಗೆ ಕಾಣೋ ನಮ್ಮ ಕಿಮ್ಮು ಏನೇ ಮಾತಾಡಿದರೂ ಕೂಡ ಜಗತ್ತು ಬೆಚ್ಚಿ ಬೀಳುತ್ತೆ. ಅದರಲ್ಲೂ ಅಮೆರಿಕಾದ ಪೆಂಟಗನ್ನಲ್ಲಿ ಹೈ ಅಲರ್ಟ್ ಘೋಷಣೆ ಆಗುತ್ತೆ. japan ಹಾಗೂ ದಕ್ಷಿಣ ಕೊರಿಯಾಗಳು ತಮ್ಮ ಸೇನೆಗಳಿಗೆ ಸಿದ್ಧರಾಗಿ ಅನ್ನೋ ಸೂಚನೆಗಳನ್ನು ಕೊಡಬೇಕಾಗಿ ಬರುತ್ತೆ. ಯಾಕೆಂದ್ರೆ ಅವನೊಬ್ಬ ಹುಚ್ಚ, ಏನು ಬೇಕಾದರೂ ಮಾಡಬಲ್ಲ ಹುಂಬ. ಅವನ ಕೈಯಲ್ಲಿ ಅಣ್ವಸ್ತ್ರಗಳಿವೆ, ಬ್ಯಾಲಿಸ್ಟಿಕ್ ಮಿಸೈಲ್ಗಳಿವೆ. ಕೂತಲ್ಲಿಂದಲೇ america ಮೇಲೆ ಬಾಂಬ್ ಹಾಕುವಷ್ಟು ತಾಕತ್ತನ್ನು ಅವನು ಹೊಂದಿದ್ದಾನೆ. ಹೀಗಾಗಿನೇ ಅವನನ್ನು america ಕೂಡ ತುಂಬಾನೇ ಹುಷಾರಾಗಿ ಹ್ಯಾಂಡಲ್ ಮಾಡುತ್ತೆ. ಕೆರ್ಕಂಡು ಗಾಯ ಮಾಡ್ಕೊಂಡ್ರೆ ಪರಿಣಾಮ ನೆಟ್ಟಗಿರೋದಿಲ್ಲ ಅನ್ನೋದು ಅಮೆರಿಕಾಗೆ ಕೂಡ ಗೊತ್ತಿದೆ. ಅಂಥ ಕಿಮ್ಮು ಮೊನ್ನೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಕೊನೆಯ ರಿವ್ಯೂ ಮೀಟಿಂಗ್ಗೆ ತನ್ನ ವರ್ಕರ್ಸ್ ಪಾರ್ಟಿಯ ಸದಸ್ಯರನ್ನ ಕರೆದಿದ್ದ. ಆ ಸಭೆಗೆ ಬಂದವರೆಲ್ಲ ಕೂಡ ಮರ್ಸಿಡಿಸ್ ಬೆಂಜ್ ಕಾರುಗಳಲ್ಲಿ ಬಂದಿದ್ರು. ಅವೆಲ್ಲ ಸ್ಮಗಲ್ಡ್ ಕಾರುಗಳು. ಜರ್ಮನಿ ನಿರ್ಮಿತ ಬೆಂಜ್ ಕಾರುಗಳನ್ನ ಜಗತ್ತಿನ ನಾನಾ ದೇಶಗಳ ಶ್ರೀಮಂತರು ಬಳಸ್ತಾರೆ. ಆದರೆ ಉತ್ತರ ಕೊರಿಯಾದಲ್ಲಿ ಅವು ಸಿಗೋದಿಲ್ಲ. ಯಾಕೆ ಅಂದ್ರೆ ಉತ್ತರ Korea ಮೇಲೆ ನಿರ್ಬಂಧಗಳಿರೋದ್ರಿಂದ ಅಲ್ಲಿಗೆ ಜರ್ಮನಿ ಈ ಕಾರುಗಳನ್ನು ಕಳುಹಿಸೋದಿಲ್ಲ. ನೀವು ಕೊಡದೇ ಇದ್ರೇನು, ನಾವು ಬಳಸೇ ಬಳಸ್ತೀವಿ ಅನ್ನೋ ಹುಂಬುತನ ಉತ್ತರ ಕೊರಿಯಾದ್ದು. ಹೀಗಾಗಿ ಯಾವೆಲ್ಲ ಐಷಾರಾಮಿ ವಸ್ತುಗಳು ಬೇಕು ಅನ್ಸುತ್ತೋ ಅದೆಲ್ಲವನ್ನ ಅವರು ಕಳ್ಳ ಮಾರ್ಗಗಳ ಮೂಲಕ ತರಿಸ್ಕೊಳ್ತಾರೆ. ಮೊನ್ನೆ ಉತ್ತರ ಕೊರಿಯಾದ ಸರ್ವಾಧಿಕಾರಿ ಕರೆದಿದ್ದ ಸಭೆಯಲ್ಲಿ ಭಾಗವಹಿಸೋದಿಕ್ಕೆ ಹೋಗಿದ್ದ ಅಲ್ಲಿನ ಎಲ್ಲ ಉನ್ನತ ಪದಾಧಿಕಾರಿಗಳು ಬಳಸಿದ್ದು ಅದೇ ಸ್ಮಗಲ್ಡ್ ಕಾರುಗಳನ್ನ. ಇನ್ನು ಆ ಸಭೆಯಲ್ಲಿ ಕಿಮ್ಮಣ್ಣ ಮುಂದಿನ ವರ್ಷ ಉತ್ತರ Korea ಯುದ್ಧಕ್ಕೆ ಸಿದ್ಧ ಆಗಬೇಕಿದೆ ಅನ್ನೋ ಮಾತುಗಳನ್ನು ಹೇಳಿದಂತೆ. ಅವನ ಈ ಮಾತು ಕೇಳಿ ಅಲ್ಲಿದ್ದವ್ರು ಯಾರಿಗೂ ಅಚ್ಚರಿ ಕೂಡ ಏನಾಗಲಿಲ್ಲ. ಹಾಗೆ ಅವ್ರು ಯಾರೂ ಕೂಡ ಯುದ್ಧ ಯಾಕೆ ಮಾಡಬೇಕು, ಯಾರ ಜೊತೆ ಯುದ್ಧ ಮಾಡಬೇಕು ಅಂತ ಕೂಡ ಕೇಳೋದಕ್ಕೆ ಹೋಗ್ಲಿಲ್ಲ. ಯಾಕೆಂದ್ರೆ ಅಲ್ಲಿ ಪ್ರಶ್ನೆಗಳನ್ನು ಕೇಳೋ ಹಾಗೇ ಇಲ್ಲ. ಕೇವಲ ಕಿಮ್ ಮಾತಾಡ್ತಾನೆ, ಇನ್ನುಳಿದವರೆಲ್ಲ ಕೇಳಿಸ್ಕೋಬೇಕು ಅಷ್ಟೇ. ಅವನು ಸಭೆಗೆ ಬರುವಾಗ ಚಪ್ಪಾಳೆ ತಟ್ಟಬೇಕು, ಅವನೇನಾದರೂ ಹೇಳಿದಾಗ ಚಪ್ಪಾಳೆ ತಟ್ಟಬೇಕು, ಸಭೆ ಮುಗಿಸಿ ಅವನು ಹೋಗುವಾಗ ಒಮ್ಮೆ ಚಪ್ಪಾಳೆ ತಟ್ಟಬಿಟ್ರೆ ಅಲ್ಲಿ ಬಂದವರ ಕೆಲಸ ಮುಗೀತು. ಅವನೇ ಏನಾದರೂ ಕೇಳಿದರೆ ಮಾತ್ರ ಅಲ್ಲಿರೋರು ಮಾತಾಡಬೇಕು, ಇಲ್ಲದೇ ಇದ್ದರೆ ತೆಪ್ಪುಗೆ ಕೂತ್ಕೋಬೇಕು. ಅಲ್ಲಿ ಕೂಡ ಆಗಿದ್ದದೆ. ಯುದ್ಧಕ್ಕೆ ಸಿದ್ಧರಾಗಿ ಅಂತ ಕಿಮ್ ಹೇಳ್ದ, ಇವರು ಚಪ್ಪಾಳೆ ತಟ್ಟಿದ್ರು. ಆದರೆ ಆ ಸಭೆಯ ಮಾಹಿತಿಗಳು ಹೊರಬಿದ್ದ ಕೂಡಲೇ ಆತಂಕಕ್ಕೀಡಾಗ್ತಾ ಇರೋದು ಮಾತ್ರ ಜಗತ್ತಿನ ಉಳಿದ ದೇಶಗಳು. ಯಾಕೆಂದ್ರೆ ಈಗಾಗಲೇ ಯುಕ್ರೇನ್ russia ಯುದ್ಧ, ಹಮಾಸ್ ಇಸ್ರೇಲ್ ಸಂಘರ್ಷಗಳು ಜಗತ್ತಿಗೆ ಸುಸ್ತು ಮಾಡಿಸ್ತಾ ಇವೆ. russia ಯುಕ್ರೇನ್ ಯುದ್ಧದ ಕಾರಣದಿಂದ ಜಗತ್ತಿನ ಆಹಾರ ಪೂರೈಕೆ ವ್ಯವಸ್ಥೆ ಹಳ್ಳ ಹಿಡಿದಿದೆ. ಅದರಲ್ಲೂ ವಿಶ್ವಸಂಸ್ಥೆಯ ಆಹಾರ ಭದ್ರತಾ ಕಾರ್ಯಕ್ರಮನೇ ತೊಂದರೆಗೀಡಾಗಿದೆ. ಇನ್ನು ಹಮಾಸ್ ಜೊತೆಗಿನ ಇಸ್ರೇಲ್ ಸಂಘರ್ಷ ರೆಡ್ ಸಿಯಲ್ಲಿ ವ್ಯಾಪಾರಿ ಹಡಗುಗಳ ಸಂಚಾರದ ಮೇಲೆ ಪರಿಣಾಮವನ್ನು ಬೀರ್ತಾ ಇದೆ. ಈ ಯುದ್ಧದ ಜೊತೆ ಯಾವ ಸಂಬಂಧವೂ ಇಲ್ಲದೆ ಇದ್ರೂ ಕೂಡ ಭಾರತ ತನ್ನ ನೌಕಾಪಡೆಯನ್ನ ಸಮುದ್ರಕ್ಕಿಳಿಸಬೇಕಾಗಿ ಬಂದಿದೆ ಮತ್ತು ಅದರ ಆರ್ಥಿಕ ಭಾರ ಭಾರತದ ಖಜಾನೆ ಮೇಲೆ ಬೀಳ್ತಾ ಇದೆ. ಜೊತೆಗೆ ಈ ಮಾರ್ಗದಲ್ಲಿ ಆಮದು ಮತ್ತು ರಫ್ತಿನ ವೆಚ್ಚ ಹೆಚ್ಚಾಗೋದ್ರಿಂದ ಅದರ ಹೊರೆ ನಾನಾ ದೇಶಗಳ ಜನರ ಮೇಲೆ ಬೀಳುತ್ತೆ. ಗೆಳೆಯರೆ, ಕೆಲ ದೇಶಗಳು, ಅದರಲ್ಲೂ ಆಯಕಟ್ಟಿನ ಜಾಗಗಳಲ್ಲಿರುವ ದೇಶಗಳು ಯುದ್ಧಕ್ಕೆ ನಿಂತರೆ ಅದರ ದುಷ್ಪರಿಣಾಮ ಜಗತ್ತಿನ ಇನ್ನಿತರ ದೇಶಗಳ ಮೇಲೆ ಕೂಡ ಬೀಳ್ತಾ ಹೋಗುತ್ತೆ. ಅದಕ್ಕೇನೆ ಇಡೀ ಜಗತ್ತು ಒಂಥರ ಇಂಟರ್ ಡಿಪೆಂಡೆಂಟ್ ಅಂತ ಹೇಳೋದು. ಇಂಥ ಪರಿಸ್ಥಿತಿಲಿ ಈಗ ಕಿಮ್ ಕೂಡ ಯುದ್ಧದ ಮಾತಾಡ್ತಾ ಇರೋದು ಜಗತ್ತಿನ ಆತಂಕವನ್ನ ಮತ್ತಷ್ಟು ಹೆಚ್ಚು ಮಾಡ್ತಾ ಇದೆ. ಇನ್ನು ಈ ಕಿಮ್ ಜಾಂಗ್ ಉನ್ ಅನ್ನೋ ವ್ಯಕ್ತಿ ಒಂಥರ ಅನ್ಪ್ರಿಡಿಕ್ಟಬಲ್ ಡಿಕ್ಟೇಟರ್. ಅವನು ಏನು ಹೇಳ್ತಾನೆ, ಏನು ಮಾಡ್ತಾನೆ ಅನ್ನೋದನ್ನ ಖಚಿತವಾಗಿ ಊಹೆ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಇನ್ನು ಯುದ್ಧದ ತಯಾರಿ ಅದನ್ನು ಅವನು ತುಂಬ ವರ್ಷಗಳಿಂದ ಮಾಡ್ತಾ ಇದ್ದಾನೆ. ತನ್ನ ದೇಶದ ಜನರ ಆಹಾರ ಹಾಗೂ ಇನ್ನಿತರ ಆರ್ಥಿಕ ಸಮಸ್ಯೆಗಳ ಬಗ್ಗೆ ಯೋಚಿಸಿದ್ದಕ್ಕಿಂತ ಕಿಮ್ ತನ್ನ ದೇಶದ ಆಯುಧ ಭಂಡಾರವನ್ನು ತುಂಬಿಸ್ಕೊಳ್ಳೋ ಬಗ್ಗೆ ಯೋಚನೆ ಮಾಡಿದ್ದೇ ಹೆಚ್ಚು. ಅಫ್ಕೋರ್ಸ್ ಹೀಗೆ ಅತಿ ಹೆಚ್ಚು ಆಯುಧಗಳಲ್ಲಿರೋದ್ರಿಂದಲೇ ನಾವು ಸೇಫ್ ಆಗಿದ್ದೀವಿ, ಇಲ್ಲದೇ ಇದ್ರೆ america ನಮ್ಮನ್ನು ಖಂಡಿತ ಸುಮ್ಮನೆ ಬಿಡ್ತಾ ಇರಲಿಲ್ಲ ಅಂತ ಅಲ್ಲಿನ ಜನ ಮತ್ತು ಕಿಮ್ನ ಅನುಯಾಯಿಗಳು ನಂಬಿದ್ದಾರೆ. ಆ ಆಯುಧಗಳ ಕಾರಣಕ್ಕೇನೆ ಮೊನ್ನೆ russia ಕೂಡ ಕಿಮ್ ಜೊತೆ ಮಾತುಕತೆಗಳನ್ನು ನಡೆಸಿದೆ, ಅವನಿಗೆ ಮಾಸ್ಕೋ ರಾಜಾತಿಥ್ಯವನ್ನು ಕೊಟ್ಟು ಕಳುಹಿಸಿದೆ. ಇಂಥ ಕಿಮ್ ಈಗ ಮುಂದಿನ ವರ್ಷ ಯುದ್ಧ ಮಾಡೋದಕ್ಕೆ ಸಿದ್ಧರಾಗಿ ಅಂತ ಹೇಳ್ತಿರೋ ಮಾಹಿತಿ ಹೊರಬಿದ್ದು ಕೂಡಲೇ ಮೊದಲು ಆತಂಕಕ್ಕೆ ಈಡಾಗ್ತಾ ಇರೋದು ದಕ್ಷಿಣ Korea ಹಾಗೂ japan ಗಳು. ಯಾಕೆಂದ್ರೆ ಉತ್ತರ ಕೊರಿಯಾದ ಸಿಟ್ಟಿಗೆ ಮೊದಲು ಸಿಗೋದೇ ಇವರಿಬ್ಬರು. ಆ ನಂತರ ಅಮೆರಿಕಾನ ಕಿಮ್ ಟಾರ್ಗೆಟ್ ಮಾಡ್ಕೋತಾನೆ. ಹೀಗಾಗಿ ಕಿಮ್ ಜಾಂಗ್ ಉನ್ನ ಈ ಮಾತುಗಳ ಬಗ್ಗೆ japan ಹಾಗೂ ದಕ್ಷಿಣ ಕೊರಿಯಾಗಳು ತೀವ್ರ ಕಳವಳವನ್ನ ವ್ಯಕ್ತಪಡಿಸ್ತಾ ಇವೆ. ಇನ್ನು ಉತ್ತರ ಕೊರಿಯಾದ ಈ ಅಗ್ರೆಷನ್ಗೆ ಕಾರಣ america ಅನ್ನೋದು ಸುಳ್ಳೇನಲ್ಲ. ಹಾಗೆ ಅಮೆರಿಕಾದ ವಿರುದ್ಧ ಈ ಉತ್ತರ ಕೊರಿಯಾದ ಸರ್ವಾಧಿಕಾರಿಯನ್ನ China ಹಾಗೂ ರಷ್ಯಾಗಳು ಎತ್ತಿ ಕಟ್ಟುತ್ತಾ ಇವೆ ಅನ್ನೋದು ಕೂಡ ನಿಜಾನೇ. ಈ ಪೆಸಿಫಿಕ್ ಸಾಗರದಲ್ಲಿ america ತನ್ನ ಶಕ್ತಿಯನ್ನ ಹೆಚ್ಚು ಮಾಡ್ಕೋಬೇಕು ಅಂತ ಬಯಸುತ್ತೆ. ಇಲ್ಲಿ japan ಹಾಗೂ ದಕ್ಷಿಣ ಕೊರಿಯಾಗಳು america ಜೊತೆ ನಿಂತಿವೆ. ಇಲ್ಲಿ ಅಮೆರಿಕಾದ ಶಕ್ತಿ ಹೆಚ್ಚಾದ್ರೆ ಅದರಿಂದ ಆತಂಕಕ್ಕೀಡಾಗೋದು China ಮತ್ತು russia. ಆದ್ರೆ ಇಲ್ಲಿ ಏನಾಗುತ್ತೆ ಅಂದ್ರೆ ಈ ಉತ್ತರ Korea ಅನ್ನೋ ದೇಶ ಇದೆ ನೋಡಿ, ಇದು ಅಮೆರಿಕಾನ ಕಂಡ್ರೆ ಬೆಂಕಿ ಬೆಂಕಿ ಆಗುತ್ತೆ. ಯಾಕೆಂದ್ರೆ ಇಲ್ಲಿ Korea ಉತ್ತರ ಮತ್ತು ದಕ್ಷಿಣ ಅಂತ ಎರಡು ಭಾಗಗಳಾಗೋದಕ್ಕೆ ಅಮೆರಿಕಾನೇ ಕಾರಣ ಅನ್ನೋದು ಇವರ ಸಿಟ್ಟಿನ ಮೂಲ. ಹೀಗಾಗಿ ಯಾವಾಗ ಉತ್ತರ ಕೊರಿಯಾದ ಬಾಗಿಲಲ್ಲಿ ಅಂದ್ರೆ ಈ ಸಮುದ್ರದ ಪ್ರದೇಶದಲ್ಲಿ ಅಮೆರಿಕಾದ ಯುದ್ಧ ನೌಕೆಗಳು ಬಂದು ನಿಂತ್ಕೊಳ್ಳುತ್ತವೋ ಆಗೆಲ್ಲ ಈ ಉತ್ತರ Korea ಕೆರಳತಾ ಹೋಗುತ್ತೆ ಅಥವಾ ಅದನ್ನು China ಕೆರಳಿಸ್ತಾ ಹೋಗುತ್ತೆ. ಇನ್ನು ಮೊನ್ನೆ ಅಂದರೆ ಇದೇ ಡಿಸೆಂಬರಲ್ಲಿ ಅಮೆರಿಕದ ನ್ಯೂಕ್ಲಿಯರ್ ಪವರ್ಡ್ ಸಬ್ಮರೀನ್ ದಕ್ಷಿಣ ಕೊರಿಯಾದ ಬಂದರು ನಗರಿ ಬೂಸಾನ್ಗೆ ಬಂದು ನಿಂತಿದೆ. ಅಷ್ಟೇ ಅಲ್ಲದೆ ದಕ್ಷಿಣ Korea ಮತ್ತು japan ಜೊತೆಗೆ ಜಂಟಿ ಸಮರಾಭ್ಯಾಸದಲ್ಲಿ ಲಾಂಗ್ ರೇಂಜ್ ಮಿಸೈಲ್ಗಳನ್ನು ಕೂಡ america ಪ್ರದರ್ಶಿಸಿದೆ. ಇದಕ್ಕೆ ಪ್ರತಿಯಾಗಿ ಉತ್ತರ Korea ಒಂದರ ಹಿಂದೊಂದರಂತೆ ಭಯಾನಕ ಮಿಸೈಲ್ಗಳನ್ನು, ಬಾಂಬುಗಳನ್ನು ಪರೀಕ್ಷೆ ಮಾಡ್ತಲೇ ಇದೆ. ಇದಲ್ಲದೆ ಈ ವರ್ಷ ಉತ್ತರ Korea ತನ್ನ ಬತ್ತಳಿಕೆಯ ಅತ್ಯಾಧುನಿಕ ಹಾಗೂ ಅತಿಶಕ್ತಿಶಾಲಿ ಬ್ಯಾಲಿಸ್ಟಿಕ್ ಮಿಸೈಲ್ ಮೂರನೇ ಹಾಸಾಂಗ್ ಏಯ್ಟೀನ್ ನ ಪರೀಕ್ಷೆ ಮಾಡ್ತು. ಇದಲ್ಲದೆ ಸ್ಪೈ ಸ್ಯಾಟಲೈಟ್ ಒಂದನ್ನು ಕೂಡ ಉತ್ತರ Korea ಕಕ್ಷೆಗೆ ಸೇರಿಸ್ತು. ಇವತ್ತು ನೇರವಾಗಿ ಅಮೆರಿಕಾದ ಮೇಲೆ ಕೂಡ ದಾಳಿ ಮಾಡಬಲ್ಲ ಕ್ಷಿಪಣಿಗಳನ್ನ ಉತ್ತರ Korea ತಯಾರು ಮಾಡಿಟ್ಕೊಂಡಿದೆ. ಅಣ್ವಸ್ತ್ರಗಳನ್ನು ಕೂಡ ಅವರು ಹೊಂದಿದ್ದಾರೆ. ಮೊನ್ನೆ russia ಗೆ ಕೂಡ ಸಾಕಷ್ಟು ಕ್ಷಿಪಣಿಗಳು ಉತ್ತರ ಕೊರಿಯಾದಿಂದ ಹೋಗಿವೆ. ಇವೆಲ್ಲ ಅಮೆರಿಕಾದ ಆತಂಕಕ್ಕೆ ಕಾರಣವಾಗ್ತಾ ಇರುವ ಅಂಶಗಳು. ಇನ್ನು ಈಗ ಉತ್ತರ ಕೊರಿಯಾದ ಸಿದ್ಧತೆಗಳು, ಕಿಮ್ ಮಾಡ್ತಾ ಇರೋ ಮಾತುಗಳನ್ನು ನೋಡ್ತಾ ಇದ್ರೆ ಅಲ್ಲೊಂದು ಪಕ್ಕಾ ಪ್ಲಾನ್ ಸಿದ್ಧವಾಗಿದೆ ಅಂತ ಅನ್ನಿಸದೇ ಇರೋದಿಲ್ಲ. ಯಾಕೆಂದ್ರೆ ಪೆಸಿಫಿಕ್ ಸಾಗರದಲ್ಲಿ China ಕೂಡ ತನ್ನ ಖ್ಯಾತೆಯನ್ನು ಶುರು ಮಾಡಿದೆ. ಫಿಲಿಪೈನ್ಸ್ ಸಮುದ್ರದಲ್ಲಿನ ದ್ವೀಪಗಳ ವಿಷಯದಲ್ಲಿ ಫಿಲಿಪೈನ್ಸ್ ಜೊತೆ China ಸಂಘರ್ಷಕ್ಕಿಳಿದಿದೆ. ಹಾಗೇನೆ ತೈವಾನ್ ವಿಷಯದಲ್ಲಿ ಕೂಡ ಮೂಗು ತೂರಿಸಬೇಡಿ ಅಂತ ಅಮೆರಿಕಕ್ಕೆ China ಎಚ್ಚರಿಕೆಯನ್ನು ಕೊಟ್ಟಿದೆ. ಈ ಮೂಲಕ ತೈವಾನ್ ಅನ್ನೋದನ್ನ ಯಾವತ್ತಿದ್ರೂ ನಾವು ಆಕ್ರಮಿಸಿಕೊಂಡೇ ತೀರ್ತೀವಿ ಅನ್ನೋ ಸಂದೇಶವನ್ನ ಆಧುನಿಕ ಮಾವೋಜೆಡಾಂಗ್ ಅಂತಲೇ ಕರೆಸಿಕೊಳ್ಳುವ she Jinping ಹೇಳ್ತಾ ಇದ್ದಾರೆ. ಇದೇ ಸಮಯದಲ್ಲಿ ಕಿಮ್ ಜಾಂಗ್ ಉನ್ ಕೂಡ ಯುದ್ಧದ ಭವಿಷ್ಯವನ್ನು ನುಡಿಯೋದರ ಮೂಲಕ ಯುದ್ಧಕ್ಕೆ ಬೇಕಾದ ಎಲ್ಲ ಸಿದ್ಧತೆಗಳನ್ನು ನಡೆಸೋದಕ್ಕೆ ತನ್ನ ಸೈನ್ಯಕ್ಕೆ ಹೇಳಿದಾನೆ. ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪೂರ್ವ ಏಷ್ಯಾ ಯುದ್ಧ ಪೀಡಿತವಾಗುತ್ತಾ ಅನ್ನೋ ಅನುಮಾನಗಳಿಗೆ ಕಾರಣವಾಗ್ತಾ ಇದೆ. ಇನ್ನು ಇದೆಲ್ಲದರ ಹಿಂದೆ russia ಇದೆಯಾ ಅನ್ನೋ ಅನುಮಾನ ಕೂಡ ಇಲ್ಲಿ ಮೂಡದೇ ಇರುವುದಿಲ್ಲ. ಯಾಕೆಂದ್ರೆ ಇಲ್ಲಿ ಕಿಮ್ ಇಷ್ಟೊಂದು ಅಗ್ರೆಸಿವ್ ಆಗಿ ಮಾತಾಡ್ತಾ ಇರೋದು ಇತ್ತೀಚೆಗೆ ಅಂದ್ರೆ russia ಜೊತೆ ನಡೆದ ಮೀಟಿಂಗ್ನ ನಂತರ. ಅಲ್ಲಿ ಪುತಿನ್ ಹಾಗೂ ಕಿಮ್ ನಡುವೆ ಸಾಕಷ್ಟು ಮಾತುಕತೆಗಳಾದವು. russia ಉತ್ತರ ಕೊರಿಯಾಗೆ ಬೇಕಿರೋ ಎಲ್ಲ ಆಹಾರ ಮತ್ತು ತೈಲೋತ್ಪನ್ನಗಳನ್ನು ಸರಬರಾಜು ಮಾಡೋದಕ್ಕೆ ಸಿದ್ಧ ಅಂತ ಹೇಳ್ತು. ಇದು ಕಿಮ್ ಜಾಂಗ್ ಉನ್ಗೆ ಆನೆ ಬಲವನ್ನು ತಂದುಕೊಡ್ತು. ಯಾಕೆಂದ್ರೆ america ಮತ್ತು ವಿಶ್ವಸಂಸ್ಥೆಯ ನಿರ್ಬಂಧಗಳ ಕಾರಣದಿಂದಾಗಿ ಈ ಉತ್ತರ ಕೊರಿಯಾಗೆ ಬೇಕಾದ ಅಗತ್ಯ ವಸ್ತುಗಳ ಸರಬರಾಜಾಗ್ತಾ ಇಲ್ಲ. ಹೀಗಾಗಿ ತಮಗೆ ಬೇಕಾದ ವಸ್ತುಗಳನ್ನ China ದಿಂದ ಕದ್ದು ತರಿಸ್ಕೋಬೇಕಾದ ಪರಿಸ್ಥಿತಿಯಲ್ಲಿ ಉತ್ತರ Korea ಇದೆ. ಇಂಥ ದಿನಗಳಲ್ಲಿ ನಿಮಗೇನು ಬೇಕೋ ಅದೆಲ್ಲವನ್ನ ನಾವು ಕೊಡ್ತೀವಿ ಅಂತ russia ನೇರವಾಗಿ ಹೇಳಿದ್ರೆ ಕಿಮ್ ಜಾಂಗ್ ಉನ್ಗೆ ಅದಕ್ಕಿಂತ ಇನ್ನೇನ್ ತಾನೇ ಬೇಕಾಗುತ್ತೆ ಹೇಳಿ. ಹೀಗಾಗಿನೇ ಅವನು russia ಗಾಗಿ ಏನು ಮಾಡೋದಕ್ಕೂ ನಾವು ಸಿದ್ಧ ಅಂತ ಹೇಳಿದಾನೆ. ತನ್ನ ಬತ್ತಳಿಕೆಯ ಸಾಕಷ್ಟು ಅಸ್ತ್ರಗಳನ್ನ russia ಗೆ ಕಳುಹಿಸಿಕೊಟ್ಟಿದ್ದಾನೆ ಹಾಗೂ ಅಮೆರಿಕಾದ ವಿರುದ್ಧ ಗುಟುರು ಹಾಕೋದಿಕ್ಕೆ ಶುರು ಮಾಡಿದ್ದಾನೆ. ಇದು ಪೆಸಿಫಿಕ್ ಸಾಗರದಲ್ಲಿ ಉತ್ತರ Korea ಮತ್ತು China ಗಳು ಸೇರಿ ಅಮೆರಿಕಾನ ಯುದ್ಧದಲ್ಲಿ ಎಂಗೇಜ್ ಮಾಡುವ ತಂತ್ರನ ಅನ್ನೋ ಅನುಮಾನಗಳಿಗೆ ಕಾರಣವಾಗ್ತಾ ಇದೆ. ಇನ್ನು ಇಲ್ಲಿ russia ದ ನೆರಳು ಕಾಣಿಸೋದಕ್ಕೆ ಇನ್ನೂ ಒಂದು ಕಾರಣ ಕೂಡ ಇದೆ. russia ದ ವಿರುದ್ಧ ಯುಕ್ರೇನ್ಗೆ america ಆರ್ಥಿಕ ಸಹಾಯವನ್ನು ಮಾಡುವುದರ ಜೊತೆ ಜೊತೆಗೆ ಶಸ್ತ್ರಾಸ್ತ್ರಗಳನ್ನು ಕೂಡ ನಿರಂತರವಾಗಿ ಪೂರೈಸ್ತಾ ಇದೆ. ಇದರಿಂದ russia ಗೆ ಆ ಯುದ್ಧದಲ್ಲಿ ಗೆಲುವು ಸಿಗೋದು ತಡ ಆಗ್ತಾ ಇದೆ. ಇನ್ನು russia ಭಾರಿ ಪ್ರಮಾಣದ ಅಸ್ತ್ರಗಳನ್ನೇನಾದರೂ ಅಲ್ಲಿ ಬಳಸಿದ್ರೆ ಅದು ವಿಶ್ವ ಸಮುದಾಯದ ಟೀಕೆಗೆ ಗುರಿಯಾಗಬೇಕಾಗತ್ತೆ. ಸೊ america ಯುಕ್ರೇನ್ಗೆ ಕೊಡ್ತಾ ಇರೋ ಶಸ್ತ್ರಾಸ್ತ್ರಗಳನ್ನ ನಿಲ್ಲಿಸಿದ್ರೆ ಅಲ್ಲಿ ಯುದ್ಧವನ್ನು ಗೆಲ್ಲೋದು russia ಗೆ ತುಂಬಾ ಸುಲಭ ಆಗತ್ತೆ. ಹಾಗಾಗಬೇಕು ಅಂದ್ರೆ america ಬರೀ ಯುಕ್ರೇನ್ ಅಲ್ಲದೆ ಮತ್ತೆ ಕೆಲವು ಕಡೆಗಳಲ್ಲಿ ಎಂಗೇಜ್ ಆಗಬೇಕು. ಹಾಗಾಗಬೇಕು ಅಂದ್ರೆ ಅಮೆರಿಕಾದ ದೃಷ್ಟಿಯನ್ನ ಯುಕ್ರೇನ್ನಿಂದ ಡೈವರ್ಟ್ ಮಾಡಬೇಕು ಅಂದ್ರೆ ಬೇರೆ ಬೇರೆ ಕಡೆಗಳಲ್ಲಿ ಯುದ್ಧಗಳಾಗಬೇಕು ಮತ್ತು ಅಲ್ಲೆಲ್ಲ america ಎಂಗೇಜ್ ಆಗೋ ಹಾಗಾಗಬೇಕು. ಅಕಸ್ಮಾತ್ ಹಾಗೆ ಜಗತ್ತಿನ ಬೇರೆ ಬೇರೆ ಕಡೆಗಳಲ್ಲಿ ಯುದ್ಧ ಶುರುವಾಗಿ ಅಲ್ಲೆಲ್ಲ america ಭಾಗವಹಿಸ್ತಾ ಹೋದ್ರೆ russia ಗಲ್ಲಿ ಎರಡು ಲಾಭಗಳಾಗತ್ವೆ. ಒಂದು, ಯುಕ್ರೇನ್ ಯುದ್ಧವನ್ನ russia ಸುಲಭವಾಗಿ ಗೆದ್ದು ಬಿಡುತ್ತೆ. ಎರಡನೆಯದ್ದು, ನಾನಾ ಕಡೆಗಳ ಯುದ್ಧಗಳಲ್ಲಿ ಭಾಗವಹಿಸುವ ಮೂಲಕ ಅಮೆರಿಕಾದ ಆರ್ಥಿಕ ಶಕ್ತಿ ಕ್ಷೀಣಿಸ್ತಾ ಹೋಗುತ್ತೆ, america ಬಲಹೀನಗೊಳ್ತಾ ಹೋಗುತ್ತೆ. ಇಂಥದ್ದೊಂದು ಯೋಜನೆಯನ್ನ ಸಿದ್ಧಪಡಿಸಿಕೊಂಡಿರೋ russia ಅದರ ಭಾಗವಾಗಿಯೇ ಕಿಮ್ ಜಾಂಗ್ ಉನ್ ಅನ್ನ ಇಲ್ಲಿ ಪ್ರವೋಕ್ ಮಾಡ್ತಾ ಇರೋ ಅನುಮಾನಗಳು ಕೂಡ ಇವೆ. ಇನ್ನು ಇಲ್ಲಿನ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ದಕ್ಷಿಣ Korea ಕೂಡ ಯುದ್ಧ ಸನ್ನದ್ಧವಾಗ್ತಾ ಇದೆ. ಅಲ್ಲಿನ ಆಡಳಿತ ಸೇನೆಗೆ ಸಂಪೂರ್ಣ ಸ್ವಾತಂತ್ರ್ಯವನ್ನು ಕೊಟ್ಟಿದೆ. ಒಂದ್ ವೇಳೆ ಉತ್ತರ Korea ಏನಾದರೂ ದಾಳಿಗೆ ಮುಂದಾದ್ರೆ ಅವರ ಮೇಲೆ ಪ್ರತಿ ದಾಳಿ ಮಾಡಿ ಆ ನಂತರ ನಮಗೆ ವಿಷಯ ತಿಳಿಸಿ ಅಂತ ಅಲ್ಲಿನ ಸೇನೆಗೆ ಸರ್ಕಾರ ತಿಳಿಸಿದೆ. ಗೆಳೆಯರೆ, ಸದ್ಯದ ಪರಿಸ್ಥಿತಿ ಹೇಗಿದೆ ಅಂದ್ರೆ ಜಗತ್ತಲ್ಲಿ ಎಲ್ಲೇ ಯುದ್ಧಗಳು ನಡೆದರೂ ಅದು ಎಲ್ಲ ದೇಶಗಳ ಮೇಲೆ ಪರಿಣಾಮವನ್ನು ಬೀರುತ್ತೆ. ಉತ್ತರ Korea ಯುದ್ಧಕ್ಕೆ ನಿಂತರೆ ಅಲ್ಲಿ ದಕ್ಷಿಣ Korea, japan ಹಾಗೂ america ಮೂರು ಕೂಡ ಯುದ್ಧ ರಂಗದಲ್ಲಿ ಇರಬೇಕಾಗತ್ತೆ. ಸೊ ಆ ದೇಶಗಳಿಂದ ಜಗತ್ತಿಗೆ ರಫ್ತಾಗ್ತಾ ಇರೋ ವಸ್ತುಗಳೇನಿವೆ ಅವುಗಳ ಸರಬರಾಜು ನಿಂತು ಹೋಗುತ್ತೆ. ಉದಾಹರಣೆಗೆ japan ಎಲೆಕ್ಟ್ರಾನಿಕ್ಸ್ ಹಾಗೂ ಮೆಷಿನರಿ ಸೇರಿದ ಹಾಗೆ ಸಾಕಷ್ಟು ವಿಷಯಗಳಲ್ಲಿ ಜಗತ್ತಿಗೆ ಬೇಕು. ಅಲ್ಲದೆ japan ನ ಹೂಡಿಕೆಗಳು ಕೂಡ ಜಗತ್ತಿನ ನಾನಾ ದೇಶಗಳಿಗೆ ಅತ್ಯಂತ ಮುಖ್ಯ ಅನ್ಸುತ್ತೆ. ಒಂದು ವೇಳೆ ಯುದ್ಧ ಪ್ರಾರಂಭ ಆದ್ರೆ japan ಯುದ್ಧದಲ್ಲಿ ಮುಳುಗಬೇಕಾಗತ್ತೆ. ಆಗ japan ನ ಸಹಾಯ ಯಾರಿಗೂ ಸಿಗದ ಪರಿಸ್ಥಿತಿ ನಿರ್ಮಾಣ ಆಗಬಹುದು. america ಯುದ್ಧ ಪೀಡಿತವಾದರೆ ಜಗತ್ತಿನ ಬಡ ದೇಶಗಳಿಗೆ ತೊಂದರೆ ಆಗುತ್ತೆ. ವಿಶ್ವಸಂಸ್ಥೆಗೆ america ಕೊಡ್ತಿರೋ ಹಣ ನಿಂತು ಹೋದ್ರೆ ಅದೆಷ್ಟೋ ಯೋಜನೆಗಳು ಮುಂದುವರಿಯೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಹೀಗಾಗಿ ಈ ಯುದ್ಧ ಅನ್ನೋದು ಯಾರಿಗೂ ಒಳಿತನ್ನೇನು ಮಾಡೋದಿಲ್ಲ. ಇದು ಗೆಳೆಯರೆ, ಕಿಮ್ ಜಾಂಗ್ ಉನ್ ಯುದ್ಧಕ್ಕೆ ಸಿದ್ಧವಾಗೋದಕ್ಕೆ ತನ್ನ ಸೇನೆಗೆ ಕೊಟ್ಟ ಆದೇಶದ ಕುರಿತಾದ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.